ನಮಸ್ಕಾರ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಗಳನ್ನು ವೀಕ್ಷಣೆ ಮಾಡ್ತಾ ಇರುವಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಬೆಲ್ ಬಟನನ್ನು ಒತ್ತಿ. ಏಳುಮಲೈ ತರುಣ್ ಸುಧೀರ್ ಅವರ ನಿರ್ಮಾಣದ, ಪುನೀತ್ ರಂಗಸ್ವಾಮಿ ಅವರ ನಿರ್ದೇಶನದ ಚಿತ್ರ ಏಳುಮಲೈ. ರನ್ನ ಅವರು ಹಾಗೆಯೇ ಪ್ರಿಯಾಂಕಾ ಆಚಾರ್ ಅವರು ಪ್ರಮುಖ ಪಾತ್ರದಲ್ಲಿ ನಟಿಸಿರುವಂಥ ಚಿತ್ರ ತುಂಬಾ ಅದ್ಭುತವಾಗಿ ಮೇಕಿಂಗನ್ನು ಕಾಣ್ಬೋದು. ಈ ಚಿತ್ರದಲ್ಲಿ ಲವ್ ಸ್ಟೋರಿ ತುಂಬಾ ಅದ್ಭುತವಾಗಿ ಚೆನ್ನಾಗಿ ಮೂಡಿ ಬಂದಿದೆ. ಕಂಪ್ಲೀಟ್ ಪೈಸಾ ವಸೂಲ್ ಎಂಟರ್ಟೈನ್ಮೆಂಟ್ ಇರುವಂಥ ಚಿತ್ರ ಏಳುಮಲೈ. ಈ ಚಿತ್ರದ ಮೇಕಿಂಗ್ ಆಗಿರ್ಬೋದು, ಕತೆ ಆಗಿರ್ಬೋದು, ಕಲಾವಿದರ ಅಭಿನಯವಾಗಿರ್ಬೋದು, ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ ಅಂತಲೇ ಹೇಳ್ಬೋದು. ಪ್ರೇಕ್ಷಕರಿಗೆ ತುಂಬಾ ಮನರಂಜನೆ ನೀಡಿದೆ. ಅದ್ಭುತ ಲೊಕೇಶನ್ಗಳಾಗಿರ್ಬೋದು, ಅದ್ಭುತ ಒಂದು ಕ್ಯಾಮರಾ ವರ್ಕ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಕಂಪ್ಲೀಟಾಗಿ ಒಂದು ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತಲೇ ಹೇಳ್ಬೋದು. ತರುಣ್ ಸುಧೀರ್ ಅವರ ಸಿನಿಮಾಗಳು ಅಂತ ಹೇಳಿದ್ರೆ ಅವರು ನಿರ್ದೇಶನ ಮಾಡಲಿ ಅಥವಾ ನಿರ್ಮಾಣ ಮಾಡಲಿ ತುಂಬ ಅದ್ಭುತವಾಗಿರುತ್ತೆ ಅನ್ನೋದರಲ್ಲಿ ಇದು ಕೂಡ ಒಂದು ಚಿತ್ರ ಅಂತ ಹೇಳ್ಬೋದು.